ಕುಷ್ಟಗಿ ಪಟ್ಟಣದ ಪುಣ್ಯಕೋಟಿ ವಿದ್ಯಾ ಸಂಸ್ಥೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ದಿನಾಚರಣೆಯನ್ನ ಆಚರಿಸಿದರು. ವಿಶೇಷವಾಗಿ ಅಲ್ಲಿನ ಮಕ್ಕಳು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ನಡೆಸಿಕೊಟ್ರು. ಪುಣ್ಯಕೋಟಿ ವಿದ್ಯಾಸಂಸ್ಥೆಯಲ್ಲಿರುವ ಮಕ್ಕಳು ಅಚ್ಚುಕಟ್ಟಾಗಿ ಸ್ವಾಗತ ಭಾಷಣ, ಕಾರ್ಯಕ್ರಮದ ನಿರೂಪಣೆ, ವಂದನಾರ್ಪಣೆ ಕಾರ್ಯಕ್ರಮವನ್ನ ಅಲ್ಲಿನ ಮಕ್ಕಳೇ ನಿರ್ವಹಿಸಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಪುಣ್ಯಕೋಟಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ದುರ್ಗೇಶ ಇದ್ಲಾಪುರ ಮತ್ತು ಮುಖ್ಯ ಶಿಕ್ಷಕರಾದ ಹನುಮೇಶ ಮಿಯಾಪುರ, ಸಹ ಶಿಕ್ಷಕರಾದ ಗಂಗಮ್ಮ ಗೋಡಿಹೋಲ, ಸುಜಾತ ಸೊಪ್ಪಿ ಮಠ, ಸೌಮ್ಯ ಯಾದವ್ ಮತ್ತು ಸಂಸ್ಥೆಯ ಎಲ್ಲ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಅಮಾಜಪ್ಪ ಜುಮಲಾಪುರ.
ಎಂಬಂತೆ ಇಂದು ಶಿಕ್ಷಕರ ದಿನಾಚರಣೆ. ಈ ಕಾರ್ಯಕ್ರಮದ ಮೊದಲ ಘಟ್ಟ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮಹಾನ್ ಶಿಕ್ಷಕರ ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗುರು ಮತ್ತು ಗುರುಮಾತೆಯರು ನೆರವೇರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನನ್ನೆಲ್ಲ ಗುರುವರ್ಯರಿಗೆ ಧನ್ಯವಾದಗಳು. ಪಲ್ಲವಿ ಗಂಗಮ್ಮ.
ಸರ್ ಅವರಿಗೆ ಸ್ವಾಗತ ಸುಸ್ವಾಗತ. ಕೆಸಿ ಸರ್ಗೆ ಸ್ವಾಗತ ಸುಸ್ವಾಗತ. ಮಿಸ್ಗೆ ಸ್ವಾಗತಿಸುತ್ತೇನೆ. ಮಿಸ್ಗೆ ಸ್ವಾಗತಿಸುತ್ತೇನೆ. ಸ್ಥಾನವನ್ನು ವಹಿಸಿಕೊಂಡಂತಹ ಕುಮಾರಿ ಸೌಮ್ಯ ಮಿಸ್ಗೆ ಸ್ವಾಗತಿಸುತ್ತೇನೆ.